ಫುಟ್ಬಾಲ್ ಪ್ಲೇಯರು ಒರ್ಜಿನಲ್ಲಿ, ಆಮೇಲೆ ಆರ್ಟಿಸ್ಟ್ ಹೌದು. ಈ ಆರ್ಟಿಸ್ಟ್ಗಳು ನಮ್ಮ ಶಿವಮೊಗ್ಗದಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಏನಾಗಿದೆ ಅಂದರೆ, ಈಗ ಆರ್ಟಿಸ್ಟ್ಗಳು ಭಾಳ ಒಳ್ಳೆಯ ಆರ್ಟಿಸ್ಟ್ಗಳಿದ್ದಾರೆ. ಈಗ ಏನಾಗಿದೆ, ಸ್ಮಾರ್ಟ್ ಸಿಟಿ ಕೆಲಸಗಳು ನಮ್ಮ ಆರ್ಟಿಸ್ಟ್ಗಳಿಗೆ ಸಿಗ್ತಾಯಿಲ್ಲ. ಆಮೇಲೆ ಜಿ ಎಸ್ ಟಿ, ಅವ್ನಿಗೇನು ಆರ್ಟೇ ಬರಲ್ಲ, ಅವ್ನು ಜಿ ಎಸ್ ಟಿ ಮಾಡ್ಕೊತಾನೆ, ಕ ಟೆಂಡರ್ ಹಿಡಿತಾನೆ, ಅವ್ನು ದುಡ್ಡು ಇಟ್ಕೊತಾನೆ, ಇದು ಮಾಡ್ಕೊತಾನೆ. ಕೆಲಸ ಯಾರೋ ಬೆಂಗಳೂರು ತಮಿಳ್ನಾಡವ್ರಿಗೆ ಯಾರಿಗೋ ಕರ್ಕೊಂಬಂದು ಮಾಡಿಸ್ತಾನೆ. ಅದಕ್ಕಿಂತ ಒಳ್ಳೆ ಕೆಲಸ ಮಾಡೋರೇ ಇದೀವಿ ಶಿವಮೊಗ್ಗದಲ್ಲಿ. ಮತ್ತು ಈ ಪೀಳಿಗೆ ಬಿಟ್ಟರೆ ಮುಂದಿನ ಪೀಳಿಗೆಯಲ್ಲಿ ಆರ್ಟಿಸ್ಟ್ಗಳು ದುರ್ಬೀನು ಹಾಕಿದ್ರು ಸಿಗೋದಿಲ್ಲ ಮುಂದೆ. ಈಗ ನಾವಿರೋ ತನಕ ನಮ್ಗೆ ಕೆಲಸ ಕೊಡಿ, ನಾವು ಕೆಲಸ ತೋರಿಸ್ತೀವಿ. ಶಿವಮೊಗ್ಗದಲ್ಲಿ ಕೆಲಸಗಾರರು ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗತ್ತೆ. ನಮ್ಮ ಆರ್ಟಿಸ್ಟ್ಗಳು ಹೊಟ್ಟೆನೂ ತುಂಬತ್ತೆ.
ಕೇರಳದು ಅದೇ ಯಾರು ಕೇರಳ ಅವರು ಐಡಲ್ ಮೇಲೆ ಕೊಡ್ತಾರಲ್ಲ, ಈ ಥರ ಎಣಿಸ್ಕೊಂಡ್ಬಿಟ್ಟಿದ್ದಾರೆ ರಾಮಣ್ಣ ಅಂತ ಏನೋ ಸಿಗಲ್ಲ.
ನಮ್ಮ ಆರ್ಟಿಸ್ಟ್ಗಳಿಗೆ ಜಿ ಎಸ್ ಟಿ ಕಟ್ಟೋಕ್ಕಾಗಲ್ಲ. ಜಿ ಎಸ್ ಟಿ ಕಟ್ಟಿರೋರು ನಮ್ಗೆ ಕೆಲಸ ಕೊಡಿ, ಶಿವಮೊಗ್ಗದಲ್ಲಿರೋ ಕೆಲಸ ಕೊಡಿ. ಜಿ ಎಸ್ ಟಿ ಕಟ್ಟೋಕ್ಕೆ ಮಾಡಿಕೊಂಡು ನಮಗೆ ಕೆಲಸ ಕೊಡೋದಿಲ್ಲ ಯಾರು. ನಮ್ಮ ಆರ್ಟಿಸ್ಟ್ ಅಂದರೆ ಯಾರೂ ಕೆಲಸ ಕೊಡೋಲ್ಲ. ಜಿ ಎಸ್ ಟಿ ಇದೆಯೇನಪ್ಪ ಅಂತಾರೆ ಫಸ್ಟು. ಹಂಗಾಗಿ ಈ ಆರ್ಟಿಸ್ಟ್ ಕೆಲಸ ಹೊಟ್ಟೆ ತುಂಬತ್ತೆ, ಹೊಟ್ಟೆ ತುಂಬತ್ತೆ. ಆದರೆ ನಮ್ಮ ಕಲೆ, ನಮ್ಮದು ಕಲೆನ ನಮ್ಮ ಶಿವಮೊಗ್ಗದಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳು ಬೇರೆ ಕಡೆ ಎಲ್ಲ ಗೊತ್ತಾಗಬೇಕಲ್ಲ.
ಸ್ವಲ್ಪ ಹಿಂದೆ ಬರ್ರಿ, ಇನ್ನೊಂದು ಸ್ವಲ್ಪ ಹಿಂದೆ ಬರ್ರಿ.
ನಾವೇನಂತೀವಿ, ಬೆಂಗಳೂರಿನಲ್ಲಿ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ತಮಿಳ್ನಾಡಲ್ಲಿ ಇದ್ದಾರೆ ಅಂತಾರೆ. ಶಿವಮೊಗ್ಗದಲ್ಲಿದ್ದೀವಿ ಅದಕ್ಕಿಂತ ಒಳ್ಳೆ ಆರ್ಟಿಸ್ಟ್ಗಳು. ನಮ್ದೇನಂದರೆ ಬೆಳಕಿಗೆ ಬಂದಿಲ್ಲ ಅಷ್ಟೇ. ನಾವು ಬೆಳಕಿಗೆ ಬರೋಂಗೆ ಮಾಡಿದ್ರೆ ನಮಗೂ ಒಳ್ಳೇದಾಗತ್ತೆ, ಶಿವಮೊಗ್ಗಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ.
ಆಯ್ತು ಆಯ್ತು ಬಾಯ್.
ಆಯಿತು, ಒಂಚೂರು ಒಂಬತ್ತು ವರ್ಷ ಕೊಟ್ಟಿದ್ದು ತೊಂಬತ್ತು ವರ್ಷ ಮಾಡ್ಕೊಂಡು ಕೋರ್ಟಲ್ಲಿದೆ ಅದು.
ಹಾಂ, ಮಾಡ್ಕೊಂಬಿಟ್ಟು. ಹೌದು ಹೌದು ಹೌದು.
ಅವ್ನು ಭಿಕ್ಷೆ ಬಿಡ್ತಾ ಇದ್ದಾನೆ ಪಾಪ, ಹೊಟ್ಟೆ ಪಾರ್ಟಿ.
ಪಾಪ ಏ ಬಾಯಿ ಮಾತ.